ನಮಸ್ತೆ ಸ್ನೇಹಿತರೆ, ಬ್ರಹ್ಮಗಂಟು ಧಾರಾವಾಹಿಯ ನಾಯಕಿ ನಟಿ ದಿಯಾ ಪಾಲಕ್ಕಲ್ ಬಗ್ಗೆ ನಿಮಗೆಷ್ಟು ಗೊತ್ತು? ಬನ್ನಿ ನೋಡೋಣ. ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ದೀಪಾ ಪಾತ್ರದಲ್ಲಿ ಮಿಂಚುತ್ತಿರುವ ನಟಿ ದಿಯಾ ಪಾಲಕ್ಕಲ್ ಕನ್ನಡ ಕಿರುತೆರೆಗೆ ಹೊಸಬರೇನೂ ಅಲ್ಲ. ಆದರೂ ಕೂಡ ನಾಯಕಿ ಪಾತ್ರದಿಂದ ಮೊದಲ ಬಾರಿಗೆ ಗುರುತಿಸಿಕೊಂಡಿದ್ದಾರೆ. ನಟಿ ದಿಯಾ ಪಾಲಕ್ಕಲ್ ಅವರು ತಮ್ಮ ಚಿಕ್ಕ ವಯಸ್ಸಿನಿಂದಲೂ ಕನ್ನಡ ಕಿರುತೆರೆಯಲ್ಲಿ ಬಾಲನಟಿಯಾಗಿ ಮಿಂಚಿದ್ದವರು. ಕನ್ನಡ, ತಮಿಳು ಕಿರುತೆರೆಯಲ್ಲಿ ನಟಿಸಿರುವ ದಿಯಾ ಅವರು ಸಿನಿಮಾಗಳಲ್ಲೂ ಕೂಡ ಬಾಲನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ಇದೀಗ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ನಾಯಕಿಯಾಗಿ ದೀಪಾ ಪಾತ್ರದ ಮೂಲಕ ನಟಿಸುತ್ತಿದ್ದು, ದಿಯಾ ಅವರ ಅಭಿನಯವನ್ನು ವೀಕ್ಷಕರು ಮೆಚ್ಚಿಕೊಂಡಿದ್ದಾರೆ. ದಿಯಾ ಪಾಲಕ್ಕಲ್ ಅವರು ಈ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಮೂಡಿಬಂದ ಕಿನ್ನರಿ ಎಂಬ ಧಾರಾವಾಹಿಯಲ್ಲಿ ನಟಿಸಿದರು. ಎರಡು ಸಾವಿರದ ಹದಿನೈದರಲ್ಲಿ ಪ್ರಸಾರವಾಗಿದ್ದ ಈ ಧಾರಾವಾಹಿಯಲ್ಲಿ ಐಶ್ವರ್ಯ ಎಂಬ ಪಾತ್ರಕ್ಕೆ ದಿಯಾ ಅವರು ಬಣ್ಣ ಹಚ್ಚಿದ್ದರು. ಇದಾದ ಬಳಿಕ ತಮಿಳು ಕಿರುತೆರೆಯಲ್ಲಿ ನಟಿ ಖುಷ್ಬೂ ಅವರು ನಟಿಸುತ್ತಿದ್ದ ಲಕ್ಷ್ಮೀ ಸ್ಟೋರ್ಸ್ ಎಂಬ ಧಾರಾವಾಹಿಯಲ್ಲಿ ಬಾಲನಟಿಯಾಗಿ ಕಾಣಿಸಿಕೊಂಡಿದ್ದರು. ಸನ್ ಟಿವಿಯಲ್ಲಿ ಪ್ರಸಾರ ಕಂಡಿದ್ದ ಈ ಲಕ್ಷ್ಮೀ ಸ್ಟೋರ್ಸ್ ಧಾರಾವಾಹಿ ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು. ಕಿರುತೆರೆಗಳಲ್ಲಷ್ಟೇ ಅಲ್ಲದೆ ದಿಯಾ ಅವರು ಕಿರುಚಿತ್ರ, ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ದಿಯಾ ಪಾಲಕ್ಕಲ್ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ ಬಿ ಶೆಟ್ಟಿ ಹಾಗೂ ವೈಜಯಂತಿ ಅಡಿಗ ಅವರು ನಟಿಸಿದ ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಅಮ್ಮಚ್ಚಿ ಎಂಬ ನೆನಪು ಅನ್ನೋ ಸಿನಿಮಾದಲ್ಲಿ ದಿಯಾ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಈ ಸಿನಿಮಾ ಪ್ರಶಸ್ತಿ ಕೂಡ ಪಡೆದುಕೊಂಡಿದೆ. ಇನ್ನು ಜಾನ್ ಜಾನಿ ಜನಾರ್ದನ್, ಭರ್ಜರಿ, ಜಾನಿ ಜಾನಿ ಎಸ್ ಪಪ್ಪ ಸಿನಿಮಾಗಳಲ್ಲೂ ಕೂಡ ಬಾಲನಟಿಯಾಗಿ ಇವರು ಕಾಣಿಸಿಕೊಂಡಿದ್ದಾರೆ. ಐವತ್ತು ಎಂಬ ಕಿರುಚಿತ್ರಕ್ಕೂ ಕೂಡ ಬಣ್ಣ ಹಚ್ಚಿದ್ದಾರೆ. ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಮೂಡಿಬರುತ್ತಿರುವ ಬ್ರಹ್ಮಗಂಟು ಎಂಬ ಧಾರಾವಾಹಿಯಲ್ಲಿ ದಿಯಾ ಅವರು ದೀಪಾ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ರಿಯಲ್ ಲೈಫ್ನಲ್ಲಿ ಸುಂದರವಾಗಿ ಕಾಣುವ ದಿಯಾ ಅವರು ಧಾರಾವಾಹಿಯ ಪಾತ್ರಕ್ಕೆ ತಕ್ಕಂತೆ ಕೃಷ್ಣ ಸುಂದರಿಯಾಗಿದ್ದಾರೆ. ಅಕ್ಕ ರೂಪಾಳಿಗಾಗಿ ತನ್ನದೆಲ್ಲವನ್ನೂ ತ್ಯಾಗ ಮಾಡುವ ದೀಪಾ ಸದ್ಯ ಅಕ್ಕನ ಮದುವೆಯ ಓಡಾಟದಲ್ಲಿ ಬ್ಯುಸಿಯಾಗಿದ್ದರು. ಆದರೆ ಅಕ್ಕ ಮದುವೆಯಾಗಿರಬೇಕಾದಂಥ ಹುಡುಗನನ್ನು ದೀಪಾ ಮದುವೆಯಾಗುವ ಸಂದರ್ಭ ಒದಗಿ ಬಂದಿದ್ದು, ಧಾರಾವಾಹಿಯಲ್ಲಿ ಆರಂಭದಲ್ಲೇ ಕುತೂಹಲ ಕೆರಳಿಸಿದೆ. ಇದರಲ್ಲಿ ರೂಪಾ ಪಾತ್ರವನ್ನು ಗೌರಿಶಂಕರ ಧಾರಾವಾಹಿ ಖ್ಯಾತಿಯ ನಟಿ ಕಾವ್ಯ ರಮೇಶ್ ನಿರ್ವಹಿಸಿದ್ದು, ನಾಯಕನಾಗಿ ಪುಣ್ಯವತಿ ಧಾರಾವಾಹಿಯ ಖ್ಯಾತಿಯ ನಟ ಭುವನ್ ಅವರು ಅಭಿನಯಿಸಿದ್ದಾರೆ. ಇನ್ನು ದಿಯಾ ಅವರ ತಾಯಿ, ಚಿಕ್ಕಮ್ಮ ಹಾಗೂ ಕೆಲ ಸಂಬಂಧಿಕರು ಕೂಡ ಕಿರುತೆರೆಯಲ್ಲಿ ಫೇಮಸ್ ಆಗಿರುವವರೇ. ದಿಯಾ ಅವರ ತಾಯಿಯ ಹೆಸರು ರಮ್ಯಾ ಅಜಯ್. ಇವರು ಭರತನಾಟ್ಯ ಕಲಾವಿದೆ ಆಗಿದ್ದು, ತ್ರಿನಿದಾದ್ ಆ್ಯಂಡ್ ಟೊಬ್ಯಾಕೊದಲ್ಲಿ Mahatma Gandhi Institute for Cultural ಕಾರ್ಪೊರೇಷನ್ನ ನಿರ್ದೇಶಕರಾಗಿದ್ದಾರೆ. ಇವರ ಸಹೋದರಿ ರಾಧಾ ಅವರು ಕೂಡ ಕನ್ನಡ ಕಿರುತೆರೆಯಲ್ಲಿ ನಟಿಸಿದ್ದಾರೆ. ನಟಿ ವಿದ್ಯಾಮೂರ್ತಿ ಇವರ ಸಂಬಂಧಿಯಾಗಿದ್ದು, ರಮ್ಯಾ ಅವರು ಇವಳು ಸುಜಾತ, ಸರ್ವಮಂಗಳ ಮಾಂಗಲ್ಯೆ, ಯಶೋಧ, ಜೋಡಿ ಹಕ್ಕಿ ಇಂತಹ ಧಾರಾವಾಹಿಗಳಲ್ಲಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ದಿಯಾ ಪಾಲಕ್ಕಲ್ ಅವರು ಟ್ರಿನಿಡಾಡ್ನಲ್ಲಿರುವ ಮೇಪಲ್ ಲೀಫ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಪದವಿ ಪಡೆದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದರೆ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.